ಬಿಡ್ತೀರಿ. ಆಮೇಲೆ ಏನಾದರೂ ಮಾಡ್ಕೊಲಿ ಚಪಾತಿ ಅದು, ಯಾಕಂದ್ರೆ ಡಬಾಗ ಮಾಡ್ಬೇಕಲ್ಲ ಮತ್ತು ಏಳಾಗೆ ಟೈಮ್. ಈಗ ವಟಾಣಿ ಕುದ್ಸಾಕಿದ್ದೇನಿ, ನೀವು ವಟಾಣಿನೂ ತಿನ್ನಲ್ಲ, ಮತ್ತು ತ್ರಾಸ ಆಗ್ತಾಯಿಲ್ಲ ನಿಂಗೆ. ಏನಾದರೂ ಪಲ್ಯಗಳು ನೋಡೋನು, ಇಲ್ಲ ಜುನ್ಕ ತಿಂತಿ ಸ್ವಲ್ಪ. ಜುನ್ಕ ನೋಡ್ಬಾ ಹಿಂಗಾಗೈತಿ, ಈ ಥರ ಇದೆ ನೋಡು. ಅಲ್ಲ ಹಂಗೆ ಬೇಡ ಕರೆ, ಆರಾಮ ಉಳಿಲಿಲ್ಲ ಅಂದ್ರೆ ಏನು ಮಾಡೋಕ್ಕೆ? ಎಷ್ಟು ತ್ರಾಸ ಆಗ್ತೈತೆ ನಮಗೂ ಗೊತ್ತೈತ್ಲ. ಪಾಪ ಇಷ್ಟು ಅನ್ನ ತಿಂದ ಅನ್ನ ಇಟ್ಟು ಹೋಗ್ಯಾರ. ಇಲ್ಲಿ ವಟಾಣಿ ನೆನೆಸಿದ ಸೈಡಿಗೆ ತೆಗೆದಿಡೋನು, ಎಲ್ಲ ಮಾಡ್ಕೊಳ್ಳೋನು. ಸುರೇಖಾನು ಬರೋಕೆ ಮೋಸ್ಟ್ಲಿ ಟೈಮ್ ಆಗ್ತೈತೆ ಏನೋ ಗೊತ್ತಿಲ್ಲ. ಏಳು ಆರೂವರೆಗೆ ಟೈಮಿಂಗ್ ಐತಿ ಪಾಪ. ಕೆಲಸ ಬಂದಿರ್ತಾವೆ ಏನಾದರೂ, ಪಾಪ ಅವ್ರವ್ರು ಮಾಡ್ಕೋತಾರೆ. ನಮ್ಮ ಡ್ಯೂಟಿ ನಾವು ಮಾಡ್ಕೊಳಕ್ಕೆ ಬೇಕಾಗ್ತೈತಿ. ಮಾಡೋಣ ಪಟ್ ಪಟ್ ಪಟ್. ಸಮ ಇದು ಚಪಾತಿ ರಾತ್ರಿದು ಇದೆ ಭಾಳ. ಇದೊಂದು ಸ್ವಲ್ಪ ಸ್ಕ್ವೀರಲ್ಲಿ ಹಾಕು ಹಾಕ್ತೀನಿ, ನೋಡೋ ತನಕ ಅಷ್ಟೊಂದಂಗೆ ಬರ್ತಾಳೆ ಸುರೇಖ. ಮಿಕ್ಸರ್ನೂ ಆಯ್ತು ನೋಡಿ. ಮತ್ತು ನಾನು ಅವಾಗ ನಿಮ್ಗೆ ತೋರಿಸಿದ್ದೆ ಅಲ್ಲ, ವಟಾಣಿ, ಬಿಳಿ ವಟಾಣಿ ಮತ್ತು ರೊಟ್ಟಿ ಮಾಡೋಣ ಅಂದ್ಕೊಂಡಿದ್ದೇನ ಪಟ ಪಟ. ಮತ್ತು ಅಷ್ಟು ಟೈಮ್ದಾಗ ಕರೆಕ್ಟ್ ಸುರೇಖ ಬಂದಳು. ಹಾಲು ನೋಡಿ ಇಷ್ಟ ಸಲುವಾಗಿ ಸ್ವಲ್ಪ ಇಷ್ಟ ಚಹಾ ಮಾಡಿಬಿಟ್ಟಿದ್ದೀನಿ. ಈಗ ಚಹಾ ಕುಡಿಯೋನು. ಅಪ್ಪು ಯಾವ ರೀತಿ ರೆಡಿ ಮಾಡಿಟ್ಟಿದ್ದೀನಿ ನೋಡಿ. ಪಾಪ ತಿನ್ನಲ್ಲ ಏನಿಲ್ಲ, ಗಡ್ಬಡಿ ಮಾಡಿ ಓಡ್ತಾನೆ. ಹಂಗೆ ಎಷ್ಟು ಓಡಾಡೋದು, ಎಷ್ಟೊಂದು ಕೆಲಸ ಹಚ್ತಾರೆ ಪಾಪ. ಅಲ್ಲಿ ನೋಡಿದ್ದೀನಿ ನಾನು. ಸಮೂನ್ ಡಬ್ಬ ರೆಡಿ ಆಗ್ತಾಯಿದೆ. ಅವಳಿಗೆ ಇಷ್ಟ ಆಗದೆ ಇರೋ ಪಲ್ಯ ಅದು ಇವತ್ತು. ಇದು ಇಷ್ಟನೇ ಇಲ್ಲ ಆಕಿಗೆ ಈ ಪಲ್ಯ. ಆದರೂ ಅನಿವಾರ್ಯ ಸಲುವಾಗಿ, ನಮ್ಮ ಸಲುವಾಗಿ, ಅಡ್ಜಸ್ಟ್ ಮಾಡ್ಕೊಳ್ಳೋ ಸಲುವಾಗಿ ಸ್ವಲ್ಪ ರಸ ಮತ್ತು ಇದು ಒಂದು ಸ್ವಲ್ಪ ಭುಜಿಯ ಇದೆ, ಇದು ಇಷ್ಟ ಆಗ್ತದೆ ಆಕಿಗೆ. ಇದೊಂದು ಸ್ವಲ್ಪ, ಆಮೇಲೆ ಒಂದು ರೊಟ್ಟಿ ತೊಗೊಂಡು ಹೋಗ್ತಾ ಇದ್ದಾಳೆ. ಮತ್ತು ಅವ್ರ ಅಪ್ಪಾಜಿ ಅವ್ರ ಸಲುವಾಗಿ ತರಕಾರಿ ತೊಗೊಂಬರಕ್ಕೆ ಹೋಗ್ಯಾರ. ಏನೇನು ತರ್ತಾರೆ ನೋಡೋನು. ಉಪ್ಪುಂಡ ಬಂದು ರೆಡಿ ಮಾಡಿ ಕೊಟ್ಟಿದ್ದೀನಿ. ಬಿಸಿ ಬಿಸಿ ರೊಟ್ಟಿ ಅದಾವ ಮೆತ್ತಗೆ. ಸುರೇಖಾನು ರೊಟ್ಟಿ ನಡ್ಸ್ಯಾಳ. ಇಲ್ಲಿ ಹಾಲು ಬಂದದ, ಹಾಲು ಕಾಸಿ ಕಸಕ್ಕಿಟ್ಟಿದ್ದೀನಿ. ಚಾನು ಮಾಡ್ಬೇಕು ಈಗ. ಸುರೇಖಾನು ಪಾಪ ಇವತ್ತು ಉಪವಾಸ, ಸೋಮವಾರ ಬೇರೆ. ಚಿನ್ನೂನು ಈ ಕಡೆ ಹಜಾರ, ಈ ಕಡೆ ಹುಡುಗರು ಹೋಗ್ತಾ ಇದಾರೆ. ಟೈಮ್ ಆಗೈತೆ ಅಂತ ಪಾಪ. ಇಲ್ಲಿ ನೋಡಿ ಗಾಡಿ ತೊಗೊಂಡು ಹೋದ್ರೆ ಅವ್ರ ತಂಗಿ ಗಾಡಿ ಹೊಡಿಯತ್ತಾಳ. ಚಿನ್ನೂನು ಬಂದೇ ಬಿಟ್ಟೈತೆ ರೀ. ಮತ್ತೆ ಯಾರು ಕೂತಾರ ಹಿಂದೆ? ಹಾ या या, मी तेच म्हणालो आणि कोण आलेत म्हणून. या की सर, चहा तर करूया.
नाही, आता वेळ झाला.
नाही, मी तेच म्हणाले कोण गेस्ट आलेत काय म्हणून. आला आणि बरं झालं, एक कप चहा तर घ्या या.
सर गेटला सोडायला गेलेले आणि गेट.
ಓಕೆ, बरं झालं की. ಓಕೆ ಸರ್. ರೀ ಏನ್ರೀಪಾ, ನಾ ಯಾರು ಹಿಂದ್ ಕೂತಾರ ಅನ್ನೋದೇನು ಗಾಡಿ ಒಳಗೆ ಮತ್ತೆ ಯಾರಿಗೆ ಕರ್ಕೊಂಡ್ ಬಂದ್ರಿ ಇವ್ರೆ ಅಂತ ಈಗಾದ್ರೂ ಕಳ್ಸಿಕೊಟ್ಟಿದ್ದೆ, ಗೊತ್ತಾಗ್ಲಿಲ್ಲ ಯಾರಂತ.
ಅಂಗಡಿ ಚಾಲು ಇಲ್ಲ ಏನಿಲ್ಲ. ನಮ್ಮ ಮತ್ತೆ ಮೂರ ಹೋಗಿದೆ.
ಹಾಂ.
ಮೂರ ನೆನೆ ಸ್ವಲ್ಪ ನೆನೆ ಸ್ವಲ್ಪ ಸಿಕ್ತು.
ಸಾಕು.
ಮತ್ತೆ ಕಿಸೆ ದುಡ್ಡು ಇರಲಿಲ್ಲ. ಒಂದು ಕಡೆ ಮೊದಲು ಮೋರ್ದಾಗ ತೊಗೊಂಡು.
ಹಾಂ ಹಾಂ, ಮತ್ತು ಅವ್ರಿಗೆ ಕೊಡ್ಬೇಕಾ?
ಇಲ್ಲ, ಮೋರ್ದಾಗ ನಡೀತು.
ಹಾಂ, ಅಂದ್ರೆ ಇದು ಫೋನ್ಪೇ ಮಾಡಿದ್ರಿ?
ಹ್ಞೂ, ಅದೇ ಕಾರ್ಡ್.
ನೋಡಿ, ಯಜಮಾನ್ರ ಅಂದ್ರೆ ಹಿಂಗಿರ್ತಾರೆ ಹೋಗ್ರಿಗ. ಇಲ್ಲಿ ನೋಡಿ, ಅವಸರದ ಜೀವನ ಒಳಗೆ ಓಡಾಕ್ ಚಾಲು ಮಾಡಿದ್ರಿ ನೋಡಿ ಪಟಾಪಟ್. ಬರೀಗ ತಿಂಡಿ ರೆಡಿ, ಪಟ್ ಪಟ್ ತಿಂಡಿ ಮಾಡ್ಕೊಬರ್ರಿ. ನೋಡಿ ಹೆಂಗ್ ಗಾಡಿ ಬಿಡತ್ತ ಎಷ್ಟು ಜೋರು. ನುಗ್ಗಿಕಾಯಿನೂ ಸಿಗ್ತಾ, ಫ್ಲವರು ಸಿಗ್ತಾ. ಹಾಂ, ಆಯ್ತು. ಇವ್ರು ಬಾಳೆಹಣ್ಣು ತಂದ್ರಲ್ಲ, ಚಲೋ ಆತ್ ಬಿಡು. ಉಪವಾಸ ಐತಿ ಇವ್ರದ್ದು, ತಿಂತಾರೆ.
ಯಾರ್ದು?
ಮತ್ತೆ ಯಾರು ಸುರೇಖಂದು ಉಪವಾಸ, ಯಶೋದಂದು ಉಪವಾಸ. ಇವತ್ತು ಸೋಮವಾರ ಉಪವಾಸ ಮಾಡ್ತಾರ ಅವ್ರ, ಶ್ರಾವಣ ಸೋಮವಾರ.
ಸರಿ ಸರಿ. ಸರಿ. ಮತ್ತೆ ನಾಷ್ಟ ಕೊಡು, ತಾಸು ಮಲ್ಕೊಂಡಿರ್ತೀನಿ.
ನೀವು ಮಲ್ಕೊಂಡು ಹೇಳ್ತೀರಾ?
ಕೆಲಸ ನೋಡಿ ಅದು.
ಹಾಂ, ಹೌದು.
ನೋಡಿ.
ಮತ್ತು ನಾನು ನಿಮ್ಗೆ ರಾತ್ರಿ ಎಬ್ಸಿದ್ನಿ, ಚಲೋ ಆತಲ್ಲ ಚಿನ್ನು.
ಹ್ಞೂ,
ಇಲ್ಲಾಂದ್ರೆ ನಾ ಮತ್ತು ಎರಡು ಗಂಟೆ ಮಟ್ಟ ಕೂತು ನಿಮಗೆ ಮತ್ತು.
ಬಹಳಷ್ಟು ಕೆಲಸ ಮಾಡ್ಕೊಂಡಿದ್ರು.
ಇಲ್ಲ ಇಲ್ಲ, ಚಲೋ ಆತಲ್ಲ. ಮತ್ತು ಮತ್ತು ಇದೆಲ್ಲ ಸ್ವಚ್ಛ ಆಗ್ತಿರ್ಲಿಲ್ಲ, ನೀವು ಹೇಳ್ತಿರ್ಲಿಲ್ಲ ಅಂದ್ರೆ.
ಇದೆ.
ಹ್ಞೂ, ಏನದು?
ಇದೆ ಇದು ಪಟ್ಟಿ.
ಹಾಂ ಹಾಂ.
ಹಿಂಗೆ ಪಟ್ಟಿ ಇತ್ತು.
ಹಾಂ ಹಾಂ.
ಸೊ ಅದಕ್ಕೊಂದು ಟೈಲ್ಸ್ ಹಾಕೊಂಡೆವು.
ಹೌದಾ?
ಹಿಂಗೆ ಆಟ ಪೂರ್ತಿ.
ಹಿಂದೆ ಹಾಕ್ಕೊಂಡ್ರಿ?
ಹ್ಞೂ.
ಹಾಂ ಹಾಂ, ಅಲ್ಲಿ ಇರಲಿಲ್ಲಲ್ಲ, ಟೈಲ್ಸ್ ಇರಲಿಲ್ಲ ಅಲ್ಲಿ.
ಹಾಂ.
ಹೌದೌದು, ಬರೀ ಅದು ಇದನ್ನ ಅಷ್ಟೇ ಕಾಣಿಸತ್ತಿತ್ತು.
ಅಂದ್ರೆ ಅದು ಸ್ವಲ್ಪ ಅಸಹ್ಯ ಅನ್ಸಿದೆ ಅದು ಪೂರ್ತಿ.
ಹಾಂ.
ಪೂರ್ತಿ ಮಾರ್ಬೋದು.
ಹಾಂ ಹಾಂ.
ಆಮೇಲೆ ಇದು ಇಟ್ಟಾರಲ್ಲ ಒಂದೊಂದು, ಅದು ಸ್ವಲ್ಪ ಕೆಳಗಡೆ ಬಂದ ಒಂದು ಸ್ಟೈಲ್ ಇಟ್ಟರೆ ಸ್ವಲ್ಪ ಎತ್ತರ ಮ್ಯಾಗ ಮಾಡ್ಕೊಂಡೆ.
ಹ್ಞೂ. ಹಾಂ ಹಾಂ, ಅಂದ್ರೆ ಎದ್ದು ಕಾಣಿಸ್ತಾ ಇದಾವು.
ಹ್ಞೂ, ಅದು ಪಟ್ಟಿ ಒಳಗೆ ಹೋಗೋದು.
ಇಲ್ಲಾಂದ್ರೆ ಅವು ಪೂರ್ತಿ ಒಳಗೆ ಹೋಗಿ ಭಾಳ ಗಿಡ್ಡ ಕಾಣಿಸ್ತಿದ್ವು. ಅಂದ್ರೆ ಮಾಡಿದಂಗೆ ಕಾಣಿಸೋ.
ಸೊ ಅದಷ್ಟು ಮಾಡ್ಕೊಂಡು ಆಮೇಲೆ ಮೂಲೆ ಈ ಈ ಸೈಜ್.
ಹಾಂ, ಐಡಿಯಾ ಚಲೋ ಮಾಡಿರಿ. ಹಾಂ, ಮೂಲ್ಯಾಗ ಈ ಕಡೆ, ಹೌದಲ್ಲ. ಹಾಂ ಹಾಂ, ಈ ಸೈಜ್ ಆ ಮೂಲ್ಯಾಗ ಇದು ಮಾಡ್ಕೊಂಡ್ರಿ, ಕವರ್ ಮಾಡ್ಕೊಂಡ್ರಿ.
ಆಮೇಲೆ ಬಟ್ಟೆಗೆಲ್ಲ ಇದು ಲಂಬೆಗೆಲ್ಲ ಪ್ಯಾಕ್ ಪ್ಯಾಕ್ ಮಾಡ್ಕೊಂಡು.
ಹ್ಞೂ, ನೀವು ಮಾಡ್ಕೊಂಡ್ರಿ ಅದೇ ಇದೆ.
ನೀರೆಲ್ಲ ಆಮೇಲೆ.
ಹ್ಞೂ, ಇಲ್ಲ ಅಂಬಿದು ಎಲ್ಲ ಇಲ್ಲ.
ಇದು ಪರಿಚಯ.
ನೀವು ಹ್ಞೂ ಬೆಳಿಗ್ಗೆ ಎದ್ರೆ ಏನಾತ್ಲಿ ಭಾಳ ಚಲೋ ಆತದ. ಇಲ್ಲಾಂದ್ರೆ ಅದು ಕರೆಕ್ಟ್ ಆಗ್ತಿರ್ಲಿಲ್ಲ. ಅವ್ರೇನೋ ಆ ಥರ ತೊಳ್ಕೊಬೇಕಂತ ಇದೆ, ನೀರು ಹಾಕಿ ಸ್ವಚ್ಛ ಆಗೋದಂತ ಇದೆ.
ಹ್ಞೂ ಹ್ಞೂ. ಈ ಬರೀ ವರ್ಷ ಯಾವ ಬಂದ್ರೆ ಅಂದ್ರೆ ಆಮೇಲೆ ಇವತ್ತು ತೊಳಿಬೇಡ, ನಾಳೆ ತೊಳಿ, ಸ್ವಲ್ಪ ಬರಲಿಲ್ಲ.
ಹಾಂ ಹಾಂ. ಹಾಂ ಹಾಂ. ಆಯ್ತು ತಗೋರಿ.
ಮ್ಯಾಗ ಸ್ವಲ್ಪ ಕಸ ಬಿದ್ದಿರ್ತೈತಿ.
ಹಾಂ ಹಾಂ, ಮೇಲೆ ಅಲ್ಲೆಲ್ಲ ಜಡ್ಬುಡ್ಕೆ ಅದೆಲ್ಲ
ಬರೀ ವರ್ಷ ಬಿಟ್ಟ ಮತ್ತೆ ವರ್ಷತಾನ.
ನಡೀತದೆ.
ನೀರು.
ಅವ್ನು ನಾಳೆ ಕರ್ಸ್ರಿ ಸರ್ ಅವ್ನು.
ಹ್ಞೂ, ನಾಳೆ.
ನಾಳೆ ಕರ್ಸ್ರಿ ಅವ್ನು. ಹಿಂದೆ ತೆಳಗಿನ ನಾನು ನಿಲ್ಕೋಟಿನ ವರ್ಷ ನಾನು.
ಹ್ಞೂ
ಅವ್ನು ನಾಳೆ ಕರ್ಸಿರ ಅಂದ್ರೆ ನೀರು ಹಾಕಿ ವರ್ಷತಾನ್ರಿ ಮೇಡಮ್.
ಹ್ಞೂ, ಆಯ್ತು. ನಾವು ಬಂದರೆ ಮಾಡಲಿಲ್ಲ ಅಂದ್ರೆ ನೀವು ಇವತ್ತು ಮುಟ್ಬೋದು.
ಹಾಂ, ಮಾಡ್ರಂತೆ, ನೋಡೋಣ ಏನೇನಾಗ್ತದೆ.
ಹ್ಞೂ.
ಭಾಳ ಧೂಳು ಭಾಳ ಐತಿ.
ಹಾಂ, ಭಾಳ ಧೂಳು ಆಗೈತಿ.
ಇಲ್ಲ, ಇಲ್ಲಿ ನೋಡಿ ದೋಸ್ತ ನಿಮಗೆ.
ನೋಡ್ರಿ.
ಹ್ಞೂ ಹ್ಞೂ, ಇಲ್ಲ, ಧೂಳು ಭಾಳ ಆಗೈತೆ ಸುರೇಖ.
ಹಾಂ, ಅದು ನೋಡಿ. ಇಲ್ಲಿ ನೋಡಿ, ಈ ಕೈ ಹೆಸರು ಗೊತ್ತಾಗ್ತದೆ.
ಹ್ಞೂ
ಹಾಂ ಹಾಂ, ಗಾಡಿ ಗಾಡಿಗೆಲ್ಲ ಧೂಳು ಇದೆ, ಅದು ಪೂರ್ತಿ ಗಾಡಿನ ಒರೆಸ್ಕೋಬೇಕು.
ಹ್ಞೂ, ಇಲ್ಲಿ ಇಲ್ಲಿ ಭಾಳ ಎಲ್ಲ ಎಲ್ಲ ಮನಿ ಎಲ್ಲ ಪೂರ್ತಿ ಇದೆಲ್ಲ ಹಸಿತ್ತು ಹಿಂಗೆ ಬಿಳಿ ಬಣ್ಣಲೆ. ಇಲ್ಲೆಲ್ಲ ಹಿಂಗೆ ರಂಗೋಲಿ ಹಾಕಿದಂಗೆ ಆಗಿತ್ತು ಎಲ್ಲ ಅಲ್ಲಿಂದ ಹಿಡ್ಕೊಂಡು ಇಲ್ಲಿ.
ಈಗ ಬರೀ ಸ್ವಲ್ಪ ಮೊದಲು ಬಟ್ಟೆ ಒರೆಸ್ಕೊಳ್ಳೋದು, ಆಮೇಲೆ ಹೊಸ.
ಹ್ಞೂ ಹ್ಞೂ.
ಎಷ್ಟು ದೊಡ್ಡ ಹದ್ದು ಬಂದೈತೆ ನೋಡಿ ಊಟ ಮಾಡಕ್ಕೆ. ಅಪ್ಪು ಅಪ್ಪು ತಿನ್ನಲಿಲ್ಲ. ಅಪ್ಪುಂದ ಒಂದು ಅರ್ಧ ರೊಟ್ಟಿ ಕ ಅವಂಗ ಒಂದು ರೊಟ್ಟಿ ಕಲ್ಸಿದ್ದೆ, ಒಂದು ಎರಡು ತುತ್ತು ತಿಂದ. ಟೈಮ್ ಇಲ್ಲ, ಸಮೂಹ ಬಿಡ್ಬೇಕಮ್ಮ, ಲೇಟ್ ಆಗೈತೆ ಅಂತ ಹೇಳಿ. ಮತ್ತು ಅದು ಇದನ್ನ ತಿನ್ನತೈತಿ ನೋಡಿ, ಅದು ಹದ್ದು ಬಂದು ತಿನ್ನತೈತಿ.
ಹೇಳ್ತೀರ.
ಅದು ರೊಟ್ಟಿ ಕಲ್ಸಿದ್ದೆ, ಬಟಾಣಿ ಪಲ್ಯ ಮತ್ತು ರೊಟ್ಟಿ ಕಲ್ಸಿದ್ದ, ಬಿಸಿ ಬಿಸಿ ರೊಟ್ಟಿ ಅದ. ಮತ್ತೆ ಏನು ಮಾಡೋದು ಈಗ, ಅದಕ್ಕೆ ಹಾಕಿಬಿಟ್ಟೆ. ಎಷ್ಟು ದೊಡ್ಡ ಹದ್ದು ಬಂದೆ ಇಲ್ಲಿ ನೋಡಿ, ಹೆಂಗೆ ಬರೀ ಒಂದು ನಿಮಿಷ ಇಲ್ಲಿ ಕೂತೈತಿ. ಏನು ಬಂತು ಆ ದೇವ್ರೇ, ಕಣ್ಣು ಹೆಂಗದವ್ರಿಗೆ ಅದು ಹದ್ದು ಬಂದು ಊಟ ಮಾಡ್ತಾವ. ಒಂಬತ್ತುವರೆ ಆಗದ. ನನಗೂ ಇವತ್ತು ಜಿಮ್ಮಿಗೆ ಹೋಗ್ಲಿಕ್ಕೆ ಆಗ ಆಗೋದಿಲ್ಲ. ಚಿನ್ನೂನು ಇಲ್ಲಿ ಒಳಗೆ ಮಲ್ಕೊಂಡಾರ. ಸಾವಕಾಶ ತೋರಿಸ್ತೀನಿ ನಿಮಗೆ. ಪಾಪ ಅವ್ರಿಗೆ ರಾತ್ರಿ ನಿದ್ದೆ ಆಗಿಲ್ಲ. ನೋಡಿ ಮಲ್ಕೊಂಡಾರ ಪಾಪ. ಕೈ ಕಸ ಗುಡಿಸ್ಕೊಳತ್ತಾಳ ಪಾಪ, ಎಲ್ಲ ಮಾಡ್ಕೊಳತ್ತಾಳ. ಬೆಳಗ್ಗೆನೆ ಬೇಗ ಸ್ನಾನ ಎಲ್ಲ ಮುಗಿಸ್ಕೊಂಡು ನಾನು ಸಾಮಾನು ಲಿಸ್ಟ್ ಸ್ವಲ್ಪ ಮಾಡಿದೆ ಅವರಿಗೆ. ಸಾಮಾನು ಲಿಸ್ಟ್ ಹೇಳೋದದ ನನಗೆ. ಪಾಪ ಭಾಳ ದಿನ ಆಯ್ತು ಹೇಳೋಣ ಹೇಳೋಣ ಅಂದ್ರೆ ಆಗಿರಲಿಲ್ಲ. ಇವತ್ತು ಹೇಳೇ ಬಿಡ್ತೀನಿ. ಫೋನ್ ಮಾಡಿ ಗಜ್ಜಿಯವ್ರಿಗೆ ಮತ್ತು ನಮ್ಮ ಮ್ಯಾಮಿಗೂ ಫೋನ್ ಮಾಡಿ ಹೇಳ್ತೀನಿ ಜಿಮ್ದವ್ರಿಗೆ. ಮ್ಯಾಮ್ ಇವತ್ತು ಬರಲ್ಲ, ನಾಳೆ ಬರ್ತೀನಿ ಅಂತ ಬರ್ತೀನಿ. ಓಕೆ ಮ್ಯಾಮ್, ಬಾಯ್. ಹತ್ತಾಯ್ತು ಟೈಮ್. झोपले त्यांनी?
झोपले.
ರಾಸರಿ झोपवाल नाही.
गेले ते कामगार.
गेले की हां, सकाळी गेले, सगळं सन्मान करून सगळं करून पाठवून दिला.
सकाळी.
नाही छान केलेत.
मग आता सर जाणार का सुट्टी करणार?
जाणार आहेत की आता, या तुमचंच वाट बघायलेत. झोपलेले म्हणताना आणि आलं. कोण मामा येणार आहेत म्हणे की.
मग तो येतो की परवा आलो तो बसलेला तो पंधरा
ओके, येऊ देत ते दरवाजा दरवाजा
केले नाही.
स्वच्छ केलं पाट्याचं उठून सगळं त्यांच्याकडनं सगळं स्वच्छ करून घेतले.
हम्म.
कसं झालं?
मस्त झाले ते.
छान झाले ना? असं झालं बाई, एवढं वर्षानंतर आमचं हे होतं, हे घराचं देवाच्या रूममध्ये करून घ्यायचंच म्हणून होतं, ते करून घेतलं.
हम्म.
आता हे नंतर उद्या देऊन पाणी घालून धुवायचं म्हणे सगळं.
हम्म. ओल्या वाटून बसायचं.
हां हां, स्व नाही पाण्याने धुवायचं, मग ते सगळं हे सगळं जाते म्हणे.
हम्म.
हे सगळं हे लागले की हे ते हे काय म्हणतात ते तुम्ही म्हणता की लांबी, हां ते सगळं जाते म्हणे.
हम्म. हम्म. प्लास्टर लांबी, हा.
मग ಇವ್ರಿಗೂ ಎಬ್ಸ್ಬೇಕಾಗ್ತೈತಿ. ನಾರಾಯಣ್ಜಿನೂ ಬಂದಾರ, ಎಲ್ಲ ಬಣ್ಣ ಹಚ್ಚಾಕ. ನನಗೂ ಅದೇ ಸರಿಯಾಗಿ ಗೊತ್ತಿಲ್ಲ ಎಲ್ಲೆಲ್ಲಿ ಹಚ್ಚೋದು, ಏನೇನು ಮಾಡೋದು, ಅದೆಲ್ಲ ಹೋಲ್ ಮಾಡಿದಾರೆ ಲಾಂಬಿ ಅದು ತುಂಬಬೇಕಾಗ್ತದೆ. ಮತ್ತು ಇವ್ರು ಏನೇನು ಮಾಡ್ತಾಯಿದಾರೆ ನೋಡೋದು, ಎಬ್ಸೋನು ಹೇಳ್ತಾರೋ ಏನೋ. ಮತ್ತು ನಾರಾಯಣ್ಜಿ ಅವ್ರಿಗೆ ಚಹಾ ಮಾಡ್ತೀನಿ. ಇಲ್ಲಿ ಪಾತ್ರೆ ತೊಳೆದ ನೋಡಿ, ಪಾತ್ರೆ ತೊಳೆದ ಹೋಗ್ತಾ ಅಂತ. ಹೌದು, ಉಪವಾಸನಾದ್ಲಿ ಬಾಳೆಹಣ್ಣು ಶೇಂಗಾ ಕೊಟ್ಟಿದ್ದೀವಿ. ಚಿನ್ನುಜಿ ಹೇಳಿ ಎಲ್ಲ ಏನಿದೆ, ಆಫೀಸ್ಗೆ ಹೋಗೋರು ಇದ್ದೀರಿ ನೀಲ್ಲ?
ಹ್ಞೂ. ಬಂದ್ರ.
ನಾರಾಯಣ್ಜಿ ಬಂದ್ರು ನೋಡಿ.
ಹ್ಞೂ.
ಟೈಮ್ ಅವ್ರಿಗೆ ಏನೇನು ಮಾಡೋದು ಹೇಳ್ರಿ. ಅದನ್ನತ್ತಾರ.
आला घेऊन आला?
हॅलो.
गार्डन मध्ये ठेवा ते.
हा हा
या या इकडं इकडे ते गार्डन ठेवायचं. कुठे गेलेला एवढा दिवस?
हा. काय करता घरीच आहे.
घरीच होता. या तिथं गार्डन आहे की, ते गार्डन ठेवा.
हा हा.
इकडे जावा असं.
असं जाऊ.
हं दाखवा नारायणजी, एकदा दाखवा त्यांना गार्डनचं.
चल.
जर का हे जा.
कसं तुमचं शेतातलं
हे घरात काय होते.
होते काय? बरं झालं की आणला.
नारायण मिस्त्री.
ಸಿಮೆಂಟ್ ತರಕ್ಕೆ ಹೊಂಟಿವ್ರು ಚಿನ್ನೋದು ತೋರಿಸ್ತೀನಿ ರೀ. ನಾ ಚಾಯ್ ಮಾಡಕ್ಕಿಟ್ಟಿದ್ದೀನಿ. ಟೈಮ್ ಹತ್ತೂವರೆ ಆಗೈತಿ. ಮ್ಯಾಮಿಗೂ ಫೋನ್ ಮಾಡಿ ಹೇಳಿದೆ, ಜಿಮ್ ಮ್ಯಾಮಾಗ ಇರಲಿ ಪರವಾಗಿಲ್ಲ ನಡೀತದ ಅಂತಂದಾರ. ಇವ್ರು ಹೊಂಟಾರ, ಚಿನ್ನು ಆ ಕಡೆ ಹುಡ್ಕ್ಯಾಡಕ್ಕೆ ಹೊಂಟಾರ. ಯಾರು ಅದಾರ?
अपार्टमेंट काम चाललंय की
हम्म.
ಸಿಮೆಂಟ್ ಒಂದು ಸುತ್ತ ತೊಗೊಂಬರ್ತೇನೆ ಅಂತ ಹೋಗ್ತಾ ಇದಾರೆ ನೋಡಿ.
पूर्वास परवागिला
ಇಲ್ಲಿ ಹೊಂಟಾರ ನೋಡಿ.
माझा कशाचं परवागिला
ಇದು ಹಿಂಗೆ ಬರ್ತಾ ಇದೆ ನೋಡಿ, ಇದು ಎಷ್ಟು ಚಂದ ಕಾಣಿಸ್ತಾ ಇದೆ. ಒಂದು ಗಿಡ ಪಾಪ ಅದ ಆಯಿತು, ಇದು ಒಂದು ಗಿಡ ಐತಿ. ಒಬ್ಬನು ಬರ್ತಾನೆ ಇವತ್ತು. ಇದು ಕಲರ್ ಒಂದು ಚೇಂಜ್ ಆಗೈತೆ, ಖರೆ ಚಂದ ಅನ್ಸ. ते बकेट ठेवून सोडा, वजन होतंय उगाच. बारकं घ्या तुम्हाला पाप. ನಿರ್ಮಾ ಪೌಡ್ರ್ ಹಾಕಿ ಈ ಥರ ಮಾಡ್ಕೊಂಡು ಎಲ್ಲ ಇದೆಲ್ಲ ವರ್ಷ ತೆಗ್ಯಾಕ ಒಬ್ರು ಬಂದಿದಾರ ನೋಡಿ. बरं झालं आला तुम्ही.
हा हा हा
नारायणजीला एकटं चालत नाही, नारायणजीला एकटं चालत नाही, जोडी पाहिजे.
हा. जोडी पाहिजे.
त्यांना पहिला धरू ना, तुम्ही आला की नाही खुश राहतात.
हा हा
नाहीतर त्यांनी आहेत की शिवाजी महाराज, त्यांनी आला तर पण खुश राहतात.
हा
खरे एकटं असलं तर त्यांना गडबडल्यावानी होतंय, जीव पण गमत नाही.
हा. होय. बरोबर.
आणि तुम्ही आला बरं झालं, चांगलं झालं.
जरा सुपली देता मला?
देतो की.
द्या द्या.
पुन्हा वर चढायचं तर.
होय.
हां तेच तेच.
करूया की, घेऊया की.
ಚಾಯ್ ರೆಡಿ ಆಗ್ತಾ ಇದೆ, ಅವ್ರಿಗೆ ಕೊಡೋಣ. ಇಲ್ಲೇ बघितलं पाप कोणाच्या ग- कोण घरात आले, कोणाकडनं घेऊन आला बघा. बघा किती जणच्या नव्हे, किती जणच्याकडनं हेल्प
हॅपी होळी ना.
कठीण हा.
होतंय बघितला.
काय कठीण?
ಆಕಡೆ ನೋಡಿ ಕೂತ್ಕೊಂಡಿಲ್ಲಿ ಕೆಲಸ.
त्याच्यावर जास्ती असं थांबता थांबता ह्याच्यात दाब द्यायचं नाही.
नाही का दाब देत नाही मी.
म्हणजे काम नाही, आम्हाला आमचा घेतलं जात आहे.
हा. हो घ्या.
ಹ್ಮ್
थांबून काम करताना.
तुला कसं काय का तुला का
हा घेऊन ये की.
इथं आलं की नाही ना?
कुठं पण घेऊन ये.
कसला मिळता?
इथं गणेश चौकात पाहिजे तर ते प- गोलजी येतं काय कुठला तो भाई की परशुराम म्हणून.
मग दोन दिवस आला की तुमचे तसं जाणार, कुठल्या कसं जाणार?
हा.
दोन दिवस आला की तिथनं.
चला गाडी घेऊन या, मी ते तुम्हाला करून देतो, तुम्ही घेऊन या इकडे.
हां.
ಬಂತ್ ನೋಡಿ ನಂದು ಪಾಸ್ಪೋರ್ಟ್ ಸಹಿ ಮಾಡ್ಬೇಕು ನಾನು.
ಅದೇ ನಿನ್ನೆ ಮೆಸೇಜ್ ಬಂದಿತ್ತು. ಹಾಂ, आता अनेक हात आल्यावर आणि वाईट दिसते नाही.
हा होय, आणि काय करणार?
हम्म. छान वाटले की मॅचिंगच दिसायला याला.
हा, इथे काय वाढलं?
हम्म. हे डबं हे केलंय ना, हे काय पातळ केला लई?
नाही नाही, मिडियम आहे.
मिडियम आहे ना?
होय. पातळ करता येत नाही.
हां हां आणि शायनिंग मारायला की हे पण कलर.
नाही मारलं चांगले चांगले सातशे रुपये लिटर.
होय.
होय.
चांगल्यापैकी होतंय.
तेच तेच म्हणालोय, ते दोरा पण काढा, टाका ते दोरा काढून.
चांगलं आहे. नको नाही.
आणि आणि फालतू.
वाटतं ಇವಾಗ ಮಾಡುವಾಗ ಅದಕ್ಕೇನು ಬೇಕಂತ ಇಲ್ಲ. हे तुम्हाला टेबल हे ओढून घ्या तिकडं. हां, त्याच्यावर ठेवा, चालतंय नाही तर.
ह्याच्यावर चालतंय.
हं, चालतंय की ठेवा. ಚಹಾ ಮಾಡೋ ಟೈಮ್ ಆಯ್ತು ನೋಡಿ ಎಷ್ಟು ಬೇಗ. ನಾರಾಯಣ್ಜಿ ಇಲ್ಲಿ ಕೆಲಸ ನಡ್ಸ್ಯಾರ ಪಾಪ. ಎಷ್ಟೊಂದೆಲ್ಲ ಒರೆಸ್ತಾ ಇದಾರೆ ನೋಡಿ ಇಲ್ಲೆಲ್ಲ. ನಿನ್ನೆ ಎಲ್ಲ ಮಾಡಿದ ಕೆಲಸ ಎಲ್ಲ ಧೂಳು ಧೂಳು ಆಗದ, ಅದೆಲ್ಲ ಒರೆಸ್ತಾ ಇದ್ದಾರೆ. ಹಸಿ ಬಟ್ಟೆ ತಗೊಂಡು ಈ ಥರ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಟೈಮ್ ಐದೂವರೆ ಆಗೈತಿ. ಆಮೇಲೆ ನಾರಾಯಣ್ಜಿನೂ ಅಲ್ಲಿ ಮಾಡ್ತಾ ಇದ್ದಾರೆ. आलं बघा रेशन. काय ह्या वेळेला रेशन न्यायचेच घरात बसला.
फोन कराल का नाही?
फोन करावं करावं म्हटलं तर आमचं कामच संपेना, लई काम. इथं सातच ठेवता.
तो पण करा.
हे पण काढू का? हां, आता ह्या टायमाला एक मच्छर येतात. लई सामान झालं वाटतं ह्या वेळेला.
सामान जास्त आहे वेळेला, म्हणून मोठी गाडी आणली.
हां. हां, तेच तेच. ನೋಡಿ ರೇಷನ್ ಎಷ್ಟೊಂದು ಸಾಮಾನು, ಭಾಳ ದಿನ ತರ್ಸೇನೇ ಇಲ್ಲ. ಟೈಮ್ ಸಾಯಂಕಾಲ ಸೆವೆನ್ ತರ್ಟಿ. ಒಮ್ಮೆ ಸಡನ್ನಾಗಿ ಹೊರಗಡೆ ಹೋಗ್ತಾ ಇದ್ದೀವಿ. ಇವತ್ತು ಒಂದು ಕಡೆ ಸ್ಪೆಷಲ್ ಊಟ ಮಾಡೋಣ ಅಂತ ಹೇಳಿ, ಅದು ಊಟ ಟೇಸ್ಟ್ ಏನಿದೆ ಅಂತ ನೋಡೋ ಸಲುವಾಗಿ ನಾವು ಹೋಗ್ತಾ ಇದ್ದೀವಿ. ಮತ್ತು ಸಮ್ಮನು ಬರ್ತಾ ಇದ್ದಾಳೆ ನಮ್ಮ ಜೊತೆ. ನೋಡೋಣ ಏನಾಗ್ತದೆ. ಅಲ್ಲಿ ಏನು ಮಾಡತ್ತಾರ ಅವ್ರು? ನಿಂತು ಏನೋ ಹುಡ್ಕ್ಯಾಡತ್ತಾರ ಇನ್ನೂ. ಆಮೇಲೆ ಟೇಸ್ಟ್ ನೋಡ್ಕೊಂಬರೋಣ ನಡೀರಿ, ಯಾವ ಹೋಟೆಲ್ ಏನಂತ ನಿಮಗೆಲ್ಲ ಡೀಟೇಲಾಗಿ ಹೇಳ್ಕೊಡ್ತೀನಿ.